Hello guys, ನೀವೆಲ್ಲ ನೋಡ್ತಾ ಇದ್ದೀರಾ Tech World Kannada YouTube channel. ಈ ಒಂದು ವಿಡಿಯೋದಲ್ಲಿ ನಾನೇ ತಿಳಿಸ್ಕೊಡ್ತೀನಿ. ನೀವು ತಮ್ಮನೇಲಿ ನೋಡಿದ ಪ್ರಕಾರ ಈ ಒಂದು ವಿಡಿಯೋ ವಾಟ್ಸಪ್ ಗ್ರೂಪ್ Admin ಅವರಿಗೆ ತುಂಬಾ ಒಂದು ಹೆಲ್ಪ್ಫುಲ್ ಆಗಿರುವಂಥದ್ದು. ಇದು ನೋಡಿದರೆ ಗ್ಯಾರಂಟಿ ಅವರು ತುಂಬಾ ಒಂದು ಹೆಲ್ಪ್ಫುಲ್ ಆಗುತ್ತಾರೆ. ಅದು ಏನಂತ ನಾನು ನಿಮಗೆ ಪ್ರೂಫ್ ಆಗಿ ತೋರಿಸ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಒತ್ತಿ ನಮ್ಮ ಚಾನಲ್ ಆದಷ್ಟು ಪ್ರೋತ್ಸಾಹಿಸಿಗಳಾರೆ. ಬನ್ನಿ ಶುರು ಮಾಡೋಣ.
ಸಬ್ಸ್ಕ್ರೈಬ್ ಮಾಡಿ ಟೆಕ್ ವರ್ಲ್ಡ್ ಕನ್ನಡಗೆ ಮತ್ತು ಬೆಲ್ ಐಕನನ್ನು ಒತ್ತಿ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನು ನೀವು ಮೊದಲು ಪಡೆಯಲು.
ನೀವು ನೋಡ್ತಾ ಇರ್ಬೋದು, ಈ ಒಂದು ಎರಡು ಫೀಚರ್ಸ್ಗಳು ಬಿಟ್ಟಿದ್ದಾರೆ. ಏನಂದರೆ ನೀವು ಪ್ಲೇಸ್ಟೋರ್ಗೆ ಹೋಗಿ ಮೊದಲನೇದಾಗಿ ನೀವು ವಾಟ್ಸಪ್ಪನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ನಂತರ ಈ ಒಂದು ವಾಟ್ಸಪ್ಪನ್ನು ಆ್ಯಪನ್ನು ಓಪನ್ ಮಾಡಿ. ನಂತರ ನೀವು ಯಾವುದಾದ್ರೂ ಒಂದು ಗ್ರೂಪ್ನಲ್ಲಿ Admin ಆಗಿದ್ದರೆ ನಿಮಗೆ ಈ ಒಂದು ಫೀಚರ್ ನಿಮಗೆ ಎನೇಬಲ್ ಆಗುತ್ತೆ. ಅದು ಏನಂದ್ರೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಗೆ ಬಂದಿದೆ ಆ್ಯಡ್ ಗ್ರೂಪ್ ಡಿಸ್ಕ್ರಿಪ್ಷನ್. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಎರಡು ಗ್ರೂಪ್ ಸೆಟ್ಟಿಂಗ್ಸ್ ಅಂತ ಒಂದು ಎರಡು ಅನ್ಬಿಲಿಯಬಲ್ ಫೀಚರ್ಸ್ ಕೊಟ್ಟಿದ್ದಾರೆ. ನೀವು ಈ ಫೀಚರ್ಸ್ ಮೂಲಕ ಭಾಳಷ್ಟು ಒಂದು ಸೆಟ್ಟಿಂಗ್ ಮಾಡ್ಕೋಬೋದು. ಅದೇನಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ನಾ ಇಲ್ಲಿ ಒಂದು ಗ್ರೂಪ್ Admin ಕೂಡ ಆಗಿದ್ದೇನೆ. ಅದಕ್ಕೋಸ್ಕರ ನನಗೆ ಒಂದು ಆಪ್ಷನ್ ತೋರಿಸ್ತಾ ಇದೆ. ಇಲ್ಲದಿದ್ದರೆ ನಿಮಗೆ ಈ ಆಪ್ಷನ್ಗಳು ಡಿಸೇಬಲ್ ಆಗುತ್ತದೆ. ಏನಂದರೆ ನಾನು ತೋರಿಸ್ತೀನಿ. ಈಗ ಮೊದಲನೇದಾಗಿ ಗ್ರೂಪ್ ಸೆಟ್ಟಿಂಗ್ ಮೂಲಕ ಹೋದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಡಿಟ್ ಗ್ರೂಪ್ ಇನ್ಫೋ ಮೇಲೆ ಕ್ಲಿಕ್ ಕೊಟ್ಟಿದ್ರೆ ನೀವಿಲ್ಲಿ ನೋಡಿರ್ಬೋದು, choose who can change this group subject icon and description. ಅಂದರೆ ಏನಂದರೆ ನೀವೇನಾದರೂ ಸಬ್ಜೆಕ್ಟ್ ಮತ್ತು ಅಥವಾ ಟೈಟಲ್, ಗ್ರೂಪ್ ಪ್ರೊಫೈಲ್ ಪಿಕ್ಚರ್ ಮತ್ತು ಏನಾದರೂ ಡಿಸ್ಕ್ರಿಪ್ಷನ್ ನಿಮಗೆ ಚೇಂಜ್ ಮಾಡಲಿಕ್ಕೆ ನೀವು ಎಲ್ಲರಿಂದ ಬಯಸ್ತೀರಾ ಅಥವಾ ಓನ್ಲಿ ಅಡ್ಮಿನ್ಸ್ ಮೂಲಕ ಹೋಗ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಆಲ್ ಪಾರ್ಟಿಸಿಪೆಂಟ್ಸ್ ಅಂದರೆ ಯಾರು ಬೇಕಾದರೂ ನೀವು ಗ್ರೂಪ್ ಚೇಂಜ್ ಮಾಡ್ಕೋಬೋದು, ಗ್ರೂಪ್ ನೇಮ್ ಅಥವಾ ಪ್ರೊಫೈಲ್ ಚೇಂಜ್ ಮಾಡ್ಬೋದು. ಓನ್ಲಿ ಅಡ್ಮಿನ್ಸ್ ಅಂತ ಕೊಟ್ಟಿದ್ದಾರೆ. ಆ ಗ್ರೂಪ್ನಲ್ಲಿ ಯಾರೆಲ್ಲ ಅಡ್ಮಿನ್ಸ್ ಇದ್ದಾರೆ ಅವರು ಮಾತ್ರ ಈ ಒಂದು ಫೀಚರ್ಸನ್ನು ಅಂದರೆ ಈ ಒಂದು ಟೈಟಲ್ ಮತ್ತು ಐಕನನ್ನು ಚೇಂಜ್ ಮಾಡ್ಕೋಬೋದು, ಮತ್ತು ಯಾರಿಂದಲೂ ಸಾಧ್ಯ ಇಲ್ಲ. ನಾನು ಓನ್ಲಿ ಅಡ್ಮಿನ್ಸ್ ಅಂತ ಕೊಡ್ತೀನಿ, ಓಕೆ ಅಂತ ಕೊಡ್ತೀನಿ. ಈಗ ಓನ್ಲಿ ಅಡ್ಮಿನ್ಸ್ಗಳು ಮಾತ್ರ ಇದೊಂದು ಟೈಟಲ್ ಮತ್ತು ಗ್ರೂಪ್ ಪ್ರೊಫೈಲನ್ನು ಚೇಂಜ್ ಮಾಡ್ಕೋಬೋದು. ಮತ್ತೊಂದು ಏನಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಡ್ ಗ್ರೂಪ್ ಡಿಸ್ಕ್ರಿಪ್ಷನ್ ಅಂತ ಇದೆ. ಇದರ ಮೇಲೆ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಕೊಟ್ಟರದ ಮೇಲೆ ಈ ರೀತಿಯಾಗಿ ಬಂದಿದೆ ಆ್ಯಡ್ ಗ್ರೂಪ್ ಡಿಸ್ಕ್ರಿಪ್ಷನ್. ಅಂದರೆ ಏನಂದರೆ ನೀವೇನಾದರೂ ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ದಾದ್ರಲ್ಲಿ ಯಾವುದಾದ್ರೂ ಒಂದು ಎಜುಕೇಷನ್ ಬಗ್ಗೆ ವಾಟ್ಸಪ್ ಗ್ರೂಪ್ ಮಾಡಿದ್ದಾದಲ್ಲಿ ನೀವೇನಾದರೂ ಎಜುಕೇಷನ್ ಬಗ್ಗೆ ಬರಿಬೋದು. ಅಂದರೆ ಈ ಗ್ರೂಪ್ ಯಾವುದಕ್ಕೋಸ್ಕರ ಯೂಸ್ ಆಗುತ್ತೆ ಅಥವಾ ಇದರಲ್ಲಿ ಏನೆಲ್ಲ ನಿಮಗೆ ಫೀಚರ್ಸ್ಗಳು ಸಿಗುತ್ತೆ ಈ ಗ್ರೂಪ್ನಲ್ಲಿ ಅಂತ ಇದರ ಮೂಲಕ ನೀವು ಇಲ್ಲೇ ಡಿಸ್ಕ್ರಿಪ್ಷನಲ್ಲಿ ಬರ್ಕೋಬೋದು. ಯಾವ ರೀತಿ ಅಂತ ನಾನು ಒಂದು ಎಕ್ಸಾಂಪಲ್ ಮೂಲಕ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, this is VIPL, ಇದೊಂದು VIPL group ಆಗಿರುತ್ತೆ. ಅದಕ್ಕೋಸ್ಕರ ನಾನು ಇದರ ಬಗ್ಗೆ ಒಂದು ಬರೆದಿದ್ದೇನೆ. ಇಲ್ಲಿ ಓಕೆ ಕೊಟ್ಟಿದ್ರೆ ಆಯಿತು.
ನೋಡ್ತಾ ಇರ್ಬೋದು, ಇಲ್ಲಿ ನೀವು ಬಂದಿದೆ ಡಿಸ್ಕ್ರಿಪ್ಷನ್ ಅಂತ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಈ ರೀತಿಯಾದ ನೀವು ಒಂದು ಎರಡು ಅನ್ಬಿಲೀವಬಲ್ ಫೀಚರ್ಸ್ ಮೂಲಕ ನೀವು ಇಲ್ಲಿ ಮೂಲಕ ಹೋಗ್ಬೋದು. ನೀವೇನಾದರೂ ವಾಟ್ಸಪ್ನ ಒಂದು Admin ಆಗಿದ್ರೆ ನಿಮಗೆ ಇದೊಂದು ವೀಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ ಗೆಳೆಯರೆ, ಯಾಕಂದರೆ ನಮ್ಮ ಚಾನಲಲ್ಲಿ ಕೂಡ ಆದಷ್ಟು ಗ್ರೋತ್ ಬರಲಿ, ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ ಆದಷ್ಟು ಸಪೋರ್ಟ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ, ಮತ್ತು ನಮ್ಮ ಯಾವುದೇ ಒಂದು ವಿಡಿಯೋನು ನೀವು ಒಂದು ಶೇರ್ ಮಾಡಿ, ಮತ್ತು ದಯವಿಟ್ಟು ನಮ್ಮ ಚಾನಲು ಸಬ್ಸ್ಕ್ರೈಬ್ ಮಾಡಿ. Thank you very much.